ಕರ್ನಾಟಕ ರತ್ನ ಆಗಿ ಘೋಷಣೆ ಮಾಡಿದ್ದಕ್ಕೆ ತುಂಬ ಖುಷಿ ಆಯಿತು. ಸುಮಾರು ವರ್ಷಗಳಿಂದ ಕಾಯ್ತಾ ಇದ್ವಿ, ತುಂಬ ವರ್ಷಗಳಿಂದ ಕಾಯ್ತಾ ಇದ್ವಿ. ಅದು ಹರೀಶ್ ಸರ್ ಪ್ರಯತ್ನದಿಂದ ತುಂಬ ಇದಾಯ್ತು, ತುಂಬ ಖುಷಿ, ಹೆಮ್ಮೆ ಆಗ್ತಾ ಇದೆ. ನಿಮ್ಗೆ ತಡ್ಕೊಳಕ್ಕೆ ಆಗ್ತಾ ಇಲ್ಲ, ಅಷ್ಟು ಇದಾಗ್ತಾ ಇದೆ. ನಮ್ಮ ಪ್ರತಿಮೆ ಹತ್ರ ಈಗೆಲ್ಲ ಮಾಲಾರ್ಪಣೆ ಮಾಡಿ ಇದು ಮಾಡಿ ಈಗ ಬಂದು ಇಲ್ಲಿ ಭಾಗವಹಿಸ್ತೀವಿ.
ತಡ ಆದರೂ ಪರವಾಗಿಲ್ಲ, ಈ ಸಂದರ್ಭದಲ್ಲಿ ನಾವು ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸಿದ್ದ ಸಿದ್ದರಾಮಯ್ಯ ಅವ್ರಿಗೆ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ, ಇಡೀ ಸಚಿವ ಸಂಪುಟದವರಿಗೆ ನಾನು ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ಮೇಡಮ್. ತುಂಬ ಸಂತೋಷ ಆಗಿದೆ ಮೇಡಮ್. ಅವರು ಕರ್ನಾಟಕ ರತ್ನ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ನಾವು ಮೊದಲು ವಿಶ್ವರತ್ನ ಅಂತಲೇ ಕರಿತಿದ್ವಿ ಡಾಕ್ಟರ್ ವಿಷ್ಣುವರ್ಧನ್ ಅವರನ್ನು. ಆ ಮುತ್ತಿಗೆ ಇವತ್ತೊಂದು ಕರ್ನಾಟಕ ರತ್ನ ಅನ್ನೋದೊಂದು ಗಿರಿಮೆಯನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ತುಂಬ ಸಂತೋಷ ಆಗುತ್ತೆ ಮೇಡಮ್. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಮತ್ತೊಮ್ಮೆ ಮಗದೊಮ್ಮೆ ಕನ್ನಡಾಂಬೆಯ ವರಪುತ್ರ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ, ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಜನ್ಮದಿನದ ಇನ್ನೇನು ಬರ್ತಾ ಇದೆ ಹದಿನೆಂಟನೇ ತಾರೀಕು, ಈ ಸಂದರ್ಭದಲ್ಲಿ ಒಂದು ಸರ್ಕಾರ ಒಂದು ಒಳ್ಳೆಯ ಇದನ್ನು ಕೊಟ್ಟಿದೆ. ಹಾಗಾಗಿ ಅವ್ರಿಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಸರ್, ಒಂದು ಬೇಡಿಕೆ ಈಡೇರಿದೆ.
ಹಾಂ ಸರ್,
ಸ್ಮಾರಕ ವಿಚಾರದಲ್ಲಿ ಗೊಂದಲ ಹಾಗೆ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ.
ಹಾಂ ಸರ್, ಅದೇ ಅದು ಅದೊಂದು ಬ ಅದೊಂದು ಈಡೇರಿಸ್ಬಿಟ್ರೆ ಈ ನಮ್ಮ ಜೀವಮಾನದ ಅವಧಿಯಲ್ಲಿ ನಾವು ಬ ಸಿದ್ದರಾಮಯ್ಯನವ್ರನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ ಸರ್. ಅದೊಂದು ಆಗೋಗ್ಬಿಡ್ಲಿ ಅಂತೇಳಿ ಈಗ ಡಿ ಸಿ ಶಂಕರ್ ಅವರು ಒಂದು ಮಾತು ಹೇಳಿದರು, ಎರಡು ಎಕರೆಗೆ ಆಲ್ರೆಡಿ ಅವರು ಬ ಆಗೋಗಿದೆ, ಅದು ಅರಣ್ಯ ಇಲಾಖೆಯವರು ಸ್ಯಾಂಕ್ಷನ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಅದು ಒಂದು ಆಗೋಗ್ಬಿಟ್ರೆ ನಾವು ಅವ್ರಿಗೆ ತುಂಬ ಕೃತಜ್ಞರಾಗಿರ್ತೀವಿ ಸರ್. ಮತ್ತೊಬ್ಬ ಅವರಿಗೆ ಸಿದ್ದರಾಮಯ್ಯನವ್ರಿಗೆ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಮನವಿ ಮಾಡ್ತೇನೆ ಸರ್, ಇದೊಂದು ಒಂದು ಶುಭ ಸಮಾಚಾರನ ಕೊಟ್ಟರಿ, ನಮ್ಮ ಸ್ಮಾರಕದ ವಿಚಾರದಲ್ಲೂ ಕೂಡ ಒಂದು ಶುಭ ಸಮಾಚಾರವನ್ನು ಹದಿನೆಂಟನೇ ತಾರೀಕು ಒಳಗೆ ನೀವು ಒಂದು ಪ್ರಕಟಣೆ ಮಾಡಿ ಅಂತೇಳಿ ಅವ್ರಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ ಮೇಡಮ್.
ಸರ್ ಸರ್ ಇಷ್ಟು ವರ್ಷಗಳಲ್ಲಿ ಎಷ್ಟೋ ಸರಿ ಅತ್ಕೊಂಡಿರ್ತೀರ, ನೊಂದ್ಕೊಂಡಿರ್ತೀರ, ಬೇಜಾರು ಮಾಡ್ಕೊಂಡಿರ್ತೀರ.
ಹೌದು ಮೇಡಮ್, ಹೌದು ಮೇಡಮ್, ಹೌದು ಮೇಡಮ್, ಹೌದು.
ಸೊ ಇವತ್ತು ಆ ಬೇಜಾರೆಲ್ಲ ಹೋಗಿದೆ ಅಂತ ಅನ್ಸುತ್ತೆ.
ಬೇಜಾರೆಲ್ಲ ಹೋಗಿದೆ ಮೇಡಮ್, ಹೋಗಿದೆ.
ಆ, ಹೋಗಿದೆ.
ಅದು ಸ್ಮಾರಕದ ವಿಚಾರದಲ್ಲಿ ಇನ್ನೊಂದು ಚೂರು ಒಂದು ಸ್ವಲ್ಪ ಮುಂದಕ್ಕೆ ಹೋಗಿ ಸರ್ಕಾರ ಒಂದು ಒಳ್ಳೆ ನಿರ್ಧಾರ ತೊಗೊಂಡ್ಬಿಟ್ರೆ ನಾವು ಜೀವಿತಾವಧಿಯಲ್ಲಿ ಸಿದ್ದರಾಮಯ್ಯನವ್ರನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ ಮೇಡಮ್.
ಹೇಳಿ ಸರ್, ಅವರ ಒಂದು ರೀತಿ ವ್ಯಕ್ತಿತ್ವದ ಬಗ್ಗೆ ಅಭಿಮಾನಿಯಾಗಿ.
ನಾನು ಹೃದಯವಂತ ಹೃದಯವಂತ ಸಿನಿಮಾ ನಮ್ಮದು ನಮ್ಮದು ಮೈಸೂರು ಜಿಲ್ಲೆ ಮೇಡಮ್, ನಮ್ಮದು ಅವ್ರದ್ದೇ ಜಿಲ್ಲೆ.
ಹ್ಮ್.
ಮೈಸೂರು ಹೃದಯವಂತ ಸಿನಿಮಾ ಸಂದರ್ಭದಲ್ಲಿ ನಾಲ್ಕು ಗಂಟೆಗೆ ಬ್ಯಾನರ್ ಹಾಕಕ್ಕೆ ಸ ಬಂದಂಥ ಸಂದರ್ಭದಲ್ಲಿ ಅವರು ನನ್ನ ಹೆಗಲ ಮೇಲೆ ಕೈ ಹಾಕಿ ಒಂದು ಮಾತು ಹೇಳಿದರು, ರಜಾ ಈ ಥರ ಎಲ್ಲ ಮಾಡಬಾರ್ದು, ನೀವು ಎಷ್ಟೊತ್ತಿಗೆ ಎದ್ದೆ, ಎಷ್ಟೊತ್ತಿಗೆ ಬಂದೆ, ನೀನು ಮನೇಲಿ ಹೇಳ್ಬಿಟ್ಟು ಬಂದಿದೀಯಾ, ಅಷ್ಟು ಕಾಳಜಿ ವಹಿಸ್ತಿದ್ರು ಮೇಡಮ್. ಮೊದಲು ಮನೆ ದೇವ್ರನ್ನ ನೋಡ್ಕೊ ಅಂತ ಹೇಳ್ತಿದ್ರು, ಮನೆ ದೇವ್ರು ಯಾರು, ಅಪ್ಪ ಅಮ್ಮನ ನೋಡ್ಕೊ ಅಂತ ಹೇಳ್ತಿದ್ರು. ಅಂಥ ಹೃದಯವಂತರಿಗೆ ಇವತ್ತು ಕರ್ನಾಟಕ ರತ್ನ ಕೊಟ್ರಲ್ಲ ಮೇಡಮ್, ಭಾಳ ಖುಷಿ ಆಗುತ್ತೆ ಮೇಡಮ್.
ಮಂಡ್ಯ ಮನ್ಮಥ ಡಾಕ್ಟರ್ ವಿಷ್ಣು ಮಹಾರಾಜ್ ಕಿ, ಗುಲ್ಬರ್ಗ ಗುಲಾಬಿ ವಿಷ್ಣು ಮಹಾರಾಜ್ ಕಿ.
ಕನ್ನಡಾಂಬೆಯ ವರಪುತ್ರ ನಮ್ಮ ಅಣ್ಣ ಡಾಕ್ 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 ಡಾಕ್ಟರ್ ವಿಷ್ಣುವರ್ಧನ್ಗೆ, ಮೈಸೂರು ರತ್ನ ಡಾಕ್ಟರ್ ವಿಷ್ಣುವರ್ಧನ್ಗೆ, ವಿಶ್ವರತ್ನ ಡಾಕ್ಟರ್ ವಿಷ್ಣುವರ್ಧನ್ಗೆ, ಕೈನಗರಿ ಜಯಸಿಂಹ ಡಾಕ್ಟರ್ ವಿಷ್ಣುವರ್ಧನ್ಗೆ.
ಬಡ ಡಾಕ್ಟರ್ ವಿಷ್ಣು ಮಹಾರಾಜ್ ಕಿ, ಬನ್ನಿ ಬಾಬಾ ಜಮೀನ್ದಾರ್ ಬೆಟ್ಟಪ್ಪ ವಿಷ್ಣು ಮಹಾರಾಜ್ ಕಿ.